ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇದೇ ತಿಂಗಳು 22ನೇ ತಾರೀಕಿಂದ ನಾಡ ಹಬ್ಬ Mysore dasara ಶುರುವಾಗ್ತೈತೆ ಸ್ನೇಹಿತರೆ. ಎಲ್ಲರಿಗೂ ನಾಡಹಬ್ಬ Mysore dasaraದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ನೋಡಿ, ಇವಾಗ ನಾನು yuva dasara ನಡೆಯುವಂಥ ಕಾರ್ಯಕ್ರಮ ನಡೀತದಲ್ಲ, ಅಲ್ಲಿ ಆ ಜಾಗಕ್ಕೆ ಬಂದಿದ್ದೀನಿ. yuva dasara 23ನೇ ತಾರೀಕಿಂದ ಶುರುವಾಗ್ತೈತೆ ಸ್ನೇಹಿತರೆ. ಹಾಗಾಗಿ ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಸ್ಟೇಜ್ ಹಾಕೋಕ್ಕೆ ಅಂದ್ಬಿಟ್ಟು. ಈ ಒಂದು ಜಾಗ ಇರೋದು uttanahalli ಹತ್ರ ಸ್ನೇಹಿತರೆ. ನಮ್ಮದು ಇದು ನೋಡಿ, ಈ ಕಡೆ ನಮ್ಮ ಊರಿರೋದು ಸ್ನೇಹಿತರೆ, ಹೊಸ ಹುಂಡಿ ಗ್ರಾಮ. ಹಾಗೆ ಈ ಕಡೆ ತೋರಿಸ್ತೀನಿ ನೋಡಿ, ಈ ಕಡೆ uttanahalli ಸ್ನೇಹಿತರೆ. uttanahalli ಮತ್ತು ಹೊಸ ಹುಂಡಿ ಗ್ರಾಮ ಎರಡಕ್ಕೂ ಮಧ್ಯದಲ್ಲಿ ಈ ಒಂದು ಪ್ರೋಗ್ರಾಮ್ ನಡೀತಾ ಇರೋಂಥದ್ದು ಸ್ನೇಹಿತರೆ. ಬಂಡಿಪಾಳ್ಯ ಸಿಗ್ನಲಿಂದ ನಿಮಗೆ 1.5 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಅಲ್ಲಿಂದ ನೀವು ಇಲ್ಲಿಗೆ ಬಂದರೆ ಈ ಒಂದು ಪ್ರೋಗ್ರಾಮ್ ನೋಡ್ಬೋದು ಸ್ನೇಹಿತರೆ. ಈ ಪ್ರೋಗ್ರಾಮ್ಗೆ ಯಾರೆಲ್ಲ ಬರ್ತೀರಾ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ Mysore dasaraಕ್ಕೆ ಬನ್ನಿ. 22ನೇ ತಾರೀಕಿನಿಂದ Mysore dasara ಶುರುವಾಗ್ತೈತೆ.